ತಾಲೂಕಿನ ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಇತ್ತೀಚೆಗೆ ಅಂಬೇಡ್ಕರ್ ಭಾವಚಿತ್ರವಿರುವ ಫ್ಲೆಕ್ಸ್ ಹಾಗೂ ಬುದ್ಧನ ವಿಗ್ರಹ ವಿರೂಪಗೊಳಿಸಿದ ಕಿಡಿಗೇಡಿಯನ್ನು ಬಂಧಿಸಲಾಗಿದೆ. ಜ್ಯೋತಿಗೌಡನಪುರ ಗ್ರಾಮದ ನಿವಾಸಿ ಮಂಜುನಾಥ್ ಬಂಧಿತ ಆರೋಪಿ. ನಗರದ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಕಚೇರಿ ಸಭಾಂಗಣದಲ್ಲಿ ಜ್ಯೋತಿಗೌಡನಪುರ ಪ್ರಕರಣ ಸಂಬಂಧ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ ಪತ್ರಿಕಾಗೋಷ್ಠಿ ನಡೆಸಿ ಮಾಹಿತಿ ನೀಡಿದರು. ವಿಶೇಷ ತಂಡಗಳ ತನಿಖೆ ಹಾಗೂ ತಾಂತ್ರಿಕ ಮತ್ತು ವೈಜ್ಞಾನಿಕ ವಿಧಾನಗಳಿಂದ ದೊರೆತ ಮಾಹಿತಿ ಹಾಗೂ ಖಚಿತ ಸಾಕ್ಷ್ಯಾಧಾರಗಳ ಆಧಾರದ ಮೇಲೆ ಆರೋಪಿಯನ್ನು ಬಂಧಿಸಿ ತನಿಖೆಯನ್ನು ಕೈಗೊಳ್ಳಲಾಗಿದೆ ಎಂದು ಹೇಳಿದರು. ಪತ್ರಿಕಾಗೋಷ್ಠಿಯಲ್ಲಿ ಹೆಚ್ಚುವರಿ ಪೊಲೀಸ್ ವರಿಷ್ಠಾಧಿಕಾರಿ ಶಶಿಧರ್, ಡಿವೈಎಸ್ಪಿ ಧರ್ಮೇಂದ್ರ, ಸ್ನೇಹರಾಜ್ ಹಾಜರಿದ್ದರು.
ಎಲ್ರಿಗೂ ನಮಸ್ಕಾರ. ದಿನಾಂಕ 23-10-2025ರ ರಾತ್ರಿ 11 ಗಂಟೆಯಿಂದ 24-10-2025ರ ಬೆಳಗಿನ ಜಾವ 5:30ರ ಅವಧಿನಲ್ಲಿ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿಯ ಜ್ಯೋತಿಗೌಡನಪುರ ಎಂಬ ಗ್ರಾಮದಲ್ಲಿ ಬುದ್ಧ ವಿಹಾರದಲ್ಲಿದ್ದಂಥ ಬುದ್ಧ ವಿಗ್ರಹ ಹಾಗೂ ಅಂಬೇಡ್ಕರ್ ಅವರ ವಿಗ್ರಹವನ್ನ ಧ್ವಂಸಗೊಳಿಸಿರ್ತಕ್ಕಂಥದ್ದು ಹಾಗೂ ಅಂಬೇಡ್ಕರ್ ಅವರ ಒಂದು ಫ್ಲೆಕ್ಸ್ ಅನ್ನ ವಿರೂಪಗೊಳಿಸಿರ್ತಕ್ಕಂಥದ್ದು ಹಾಗೂ ಎರಡು ಕಬ್ಬಿಣದ ಬೋರ್ಡ್ಗಳಲ್ಲಿದ್ದಂತಹ ಅಂಬೇಡ್ಕರ್ ಭಾವಚಿತ್ರವನ್ನ ವಿರೂಪಗೊಳಿಸಿದಂತಹ ಘಟನೆ ನಡೆದಿರೋದ್ರ ಬಗ್ಗೆ ಮಾಹಿತಿ ಬಂದಿತ್ತು. ನಂತರ ಆ ಗ್ರಾಮದ ಒಬ್ಬ ಮುಖಂಡರಾಗಿರ್ತಕ್ಕಂಥ ಶ್ರೀ ರಾಘವೇಂದ್ರ ಪ್ರಸನ್ನ ಅಂತಕ್ಕಂಥವರು ದೂರನ್ನ ನೀಡಿದ ಆಧಾರದ ಮೇಲೆ ಚಾಮರಾಜನಗರ ಪೂರ್ವ ಪೊಲೀಸ್ ಠಾಣಾ ವ್ಯಾಪ್ತಿನಲ್ಲಿ ನಾವು ಪ್ರಕರಣವನ್ನ ದಾಖಲಿಸಿಕೊಂಡು ತನಿಖೆಯನ್ನ ಕೈಗೊಂಡ್ವಿ. ಇದು ಅಂಬೇಡ್ಕರ್ ಹಾಗೂ ಬುದ್ಧ ಅವರಿಗೆ ಮಾಡಿರ್ತಕ್ಕಂಥ ಅವಮಾನದಂತಹ ಒಂದು ಗಂಭೀರ ಪ್ರಕರಣ ಆಗಿದ್ದರಿಂದ ತಕ್ಷಣಕ್ಕೆ ನಮ್ಮ ಜಿಲ್ಲಾ ವ್ಯಾಪ್ತಿನಲ್ಲಿರ್ತಕ್ಕಂಥ ದಕ್ಷ ಪೊಲೀಸ್ ಅಧಿಕಾರಿಗಳನ್ನು ಒಳಗೊಂಡಂತಹ 7 ತಂಡಗಳನ್ನು ನಾವು ರಚನೆ ಮಾಡಿ ತನಿಖೆಯನ್ನ ಮುಂದುವರಿಸಿದ್ವಿ. ಈ ತಂಡದವರು ಒಟ್ಟು ಜ್ಯೋತಿಗೌಡನಪುರ ಹಾಗೂ ಸುತ್ತಮುತ್ತಲ ಗ್ರಾಮ ಹಾಗೂ ಚಾಮರಾಜನಗರ ಜಿಲ್ಲೆಯ ಇತರ ಸ್ಥಳಗಳಲ್ಲಿ ಬರ್ತಕ್ಕಂಥ 86 ಸಿಸಿ ಕ್ಯಾಮೆರಾಗಳನ್ನ ಪರಿಶೀಲನೆಯನ್ನ ನಡೆಸಿದ್ದಾರೆ. ಒಟ್ಟು 1877 ಫೋನ್ ನಂಬರ್ಗಳ CDR ಕಾಲ್ ಡೀಟೇಲ್ಸ್ ರೆಕಾರ್ಡ್ಸ್ಗಳನ್ನ ಪರಿಶೀಲನೆಯನ್ನ ನಡೆಸಿ 24 ಸ್ಥಳಗಳಲ್ಲಿ ಸೆಲ್ ಐಡಿ ಟವರ್ ಡಂಪ್ಗಳನ್ನು ಪಡ್ಕೊಂಡು ಪರಿಶೀಲನೆಯನ್ನ ನಡೆಸಿರ್ತಾರೆ. ಹಾಗೂ ಅದರ ಜೊತೆಗೆ ತಾಂತ್ರಿಕವಾಗಿ ಮತ್ತು ವೈಜ್ಞಾನಿಕವಾದಂತಹ ವಿಧಾನಗಳಿಂದ ನಾವು ತನಿಖೆಯನ್ನ ಮುಂದುವರಿಸಿಬಿಟ್ಟು ಜೊತೆಗೆ ಚಾಮರಾಜನಗರ ಜಿಲ್ಲೆಯಲ್ಲಿ ಇರ್ತಕ್ಕಂಥ ಪ್ರಮುಖ ನಗರಗಳ ಬಾರ್, ರೆಸ್ಟೋರೆಂಟ್ಗಳು ಮತ್ತು ಸಾರ್ವಜನಿಕ ಸ್ಥಳಗಳಲ್ಲಿ ಕೂಡ ಪರಿಶೀಲನೆಯನ್ನು ನಡೆಸಿಬಿಟ್ಟು ನಮ್ಮ ತನಿಖೆಯನ್ನ ಹಂತದಲ್ಲಿ ಕಂಡುಬಂದಂತಹ ಸಾಕ್ಷ್ಯಗಳ ಆಧಾರದ ಮೇಲೆ ಒಬ್ಬ ವ್ಯಕ್ತಿಯನ್ನ ನಾವೀಗ ವಶಕ್ಕೆ ಪಡ್ಕೊಂಡು ವಿಚಾರಣೆಯನ್ನ ನಡೆಸಿದ್ದೇವೆ. ಆ ವಿಚಾರಣೆಯಿಂದ ಈ ವ್ಯಕ್ತಿನೇ, ಅಂದ್ರೆ ಜ್ಯೋತಿಗೌಡನಪುರ ಗ್ರಾಮದ ಮಂಜುನಾಥ ಆಲಿಯಾಸ್ ಮಂಜು ಆಲಿಯಾಸ್ ಪೆಂಡಾಲ್ ಬಿನ್ ಲೇಟ್ ಮುನಿಸ್ವಾಮಿ ನಾಯಕ, 31 ವರ್ಷ, ನಾಯಕ ಜನಾಂಗ, ಶಾಮಿಯಾನ ಅಂಗಡಿ ಕೆಲಸ, ಜ್ಯೋತಿಗೌಡನಪುರ, ಚಾಮರಾಜನಗರ ಜಿಲ್ಲೆ. ಈತ ಈ ಕೃತ್ಯವನ್ನ ಮಾಡಿರುವಂಥದ್ದು ಸಾಕ್ಷ್ಯಗಳಿಂದ ಸಾಬೀತಾಗಿದ್ದರಿಂದ ಆತನನ್ನ ದಸ್ತಗಿರಿಯನ್ನು ಮಾಡಿ ತನಿಖೆಯನ್ನ ಮುಂದುವರಿಸ್ತಾ ಇದ್ದೇವೆ.
ಮೇಡಮ್, ಕಾರಣ ಏನು ಮೇಡಮ್ ಈ ರೀತಿ ಮಾಡ್ಲಿಕ್ಕೆ ಮೋಡಸ್ ಏನು?
2 ತಿಂಗಳ ಹಿಂದೆ, ಅಂದ್ರೆ ದಿನಾಂಕ 22/8/2025ರಂದು ಜ್ಯೋತಿಗೌಡನಪುರ ಗ್ರಾಮದಲ್ಲಿ ಒಂದು ಅಂಗಡಿ ಇದೆ. ಆ ಅಂಗಡಿನಲ್ಲಿ ಈತ ಮಂಜುನಾಥ್ ಶಿಖಾರಪ್ಪ ಅನ್ನುವಂತಹ ಅವರ ಅಂಗಡಿ, ಆ ಅಂಗಡಿನಲ್ಲಿ ಮಂಜುನಾಥ್ ಸಾಮಾನು ತಗೊಳ್ಳೋದಕ್ಕೆ ಹೋಗಿರ್ತಾನೆ. ಅಲ್ಲಿ ಹೋದಂಥ ಸಂದರ್ಭದಲ್ಲಿ ಅದೇ ಗ್ರಾಮದ SC ಸಮುದಾಯದಂತ ನಾಗಬಸಮ್ಮ ಅಂತಕ್ಕಂಥ 60 ವರ್ಷದ ಮಹಿಳೆ, ಅವರು ಕೂಡ ಸಾಮಾನನ್ನ ತಗೊಳ್ಳೋದಕ್ಕೆ ಬಂದಿರ್ತಾರೆ. ಅಲ್ಲಿ ಸಾಮಾನು ತಗೊಳ್ಳೋದಕ್ಕೆ, ಅಂದ್ರೆ ನಾನು ಮೊದಲು ಹೋಗ್ಬೇಕು ಅಥವಾ ನೀನ್ ಮೊದಲು ಹೋಗ್ಬೇಕು ಅನ್ನೋ ವಿಚಾರಕ್ಕೆ ಅವರಲ್ಲಿ ಜಗಳ ಪ್ರಾರಂಭ ಆಗ್ಬಿಟ್ಟು ಈತ ಮಂಜುನಾಥ್ ಆ ಮಹಿಳೆಗೆ ಚಪ್ಪಲಿಯಿಂದ ಹೊಡೆದಿರ್ತಾನೆ. ಆ ಸಂದರ್ಭದಲ್ಲಿ ಅದು ನಂತರ ಗಡಿ ಕಟ್ಟೆನಲ್ಲಿ, ಗಡಿನಲ್ಲಿ ಪಂಚಾಯಿತಿಯನ್ನ ನಡೆಸ್ಬಿಟ್ಟು ಈತನಿಗೆ 60,000 ರೂಪಾಯಿಗಳನ್ನ ದಂಡವನ್ನ ಹಾಕಿರ್ತಾರೆ. 60,000 ರೂಪಾಯಿದಲ್ಲಿ ಅದೇ ದಿನ 30,000 ರೂಪಾಯಿಯನ್ನ ಆತ ದಂಡವನ್ನ ತುಂಬಿರ್ತಾನೆ. ಆ ದಂಡ ತುಂಬಿರ್ತಕ್ಕಂಥ ಸಂದರ್ಭದಲ್ಲಿ, ಅಂದ್ರೆ ಆಗ ಅವ್ರಿಗೆ ಇಮಿಡಿಯೇಟ್ ಆಗಿ ತುಂಬಲಿಕ್ಕೆ ಏನಪ್ಪಾ ಅಂದ್ರೆ ಅವರ ಭಾವ ಒಂದು ಚಿನ್ನವನ್ನ ಅಡ ಇಟ್ಬಿಟ್ಟು 30,000 ಕೊಟ್ಟಿರ್ತಾರೆ. ನಂತರ ಇನ್ನೊಂದು ಕಂತಲ್ಲಿ 30,000 ಕಟ್ಟಬೇಕಾದಂಥ ಸಂದರ್ಭದಲ್ಲಿ ಈ ಚಿನ್ನವನ್ನ ಬಿಡಿಸ್ಕೊಳ್ಳೋದಕ್ಕೆ ಮತ್ತೆ 30,000ವನ್ನು ಕಟ್ಟಲಿಕ್ಕೆ ಇವೊಂದು ಒಂದು ಹೋಂಡಾ ಶೈನ್ ಬೈಕ್ ಇರುತ್ತೆ, ಆ ಬೈಕನ್ನ ಮಾರಾಟ ಮಾಡಿಸಿದ್ದಾರೆ. ಅದನ್ನು ಇತ್ತೀಚೆಗೆ ಅದನ್ನು ಮಾರಾಟ ಮಾಡಿಸಿ ಹಣವನ್ನ ಕೊಡಿಸಿರೋದ್ರಿಂದ ಅದೇ ಒಂದು ವೈಷಮ್ಯ ಆದ್ರಿಂದ ಈತ ಈ ಕೃತ್ಯವನ್ನ ಎಸಗಿರುವಂಥದ್ದು ಕಂಡು ಬಂದಿದೆ.
ಆರೋಪಿ ಹಿನ್ನೆಲೆ ಮೇಡಮ್?
ಆರೋಪಿಗೆ ಕ್ರಿಮಿನಲ್ ಹಿನ್ನೆಲೆ ಕೂಡ ಇದೆ. ಈ ಹಿಂದೆ ಕೂಡ ಈಗಾಗಲೇ 3 ಪ್ರಕರಣಗಳು ಆತನ ಮೇಲೆ ದಾಖಲಾಗಿದೆ. ಅದರಲ್ಲಿ ನಮ್ಮ ಚಾಮರಾಜನಗರ ಪಟ್ಟಣ ಪೊಲೀಸ್ ಠಾಣೆಯಲ್ಲಿ 21/10/2024ರಂದು ಒಂದು ಪ್ರಕರಣ ದಾಖಲಾಗಿದೆ. ಅಲ್ಲಿ ಕೂಡ ಬ್ಯಾರಿಕೇಡನ್ನು ಒಡೆದ್ಬಿಟ್ಟು ಮುಂದೆ ಹೋಗಿ ಅದರ ಬಗ್ಗೆ ಕೇಳಿದಾಗ ಪೊಲೀಸ್ನವರ ಜೊತೆಗೆ ಜಗಳ ಮಾಡಿಕೊಂಡು ಆ ಪ್ರಕರಣ ದಾಖಲಾಗಿರ್ತಕ್ಕಂಥದ್ದು, ಅದು ಮೊದಲನೇದು. ಹಾಗೆ 2012ರಲ್ಲಿ 25/3/2012ರಲ್ಲಿ ಕೂಡ ಈಸ್ಟ್ ಪೊಲೀಸ್ ಸ್ಟೇಷನಲ್ಲಿ, ನಮ್ಮ ಪೂರ್ವ ಪೊಲೀಸ್ ಠಾಣೆಯಲ್ಲಿ ಒಂದು ಪ್ರಕರಣ ದಾಖಲಾಗಿತ್ತು. ಅದರಲ್ಲಿ SC ಮತ್ತು ST ಜನಾಂಗದವರು ಜಗಳ ಮಾಡಿಕೊಂಡಂತಹ ಸಂದರ್ಭದಲ್ಲಿ ಪೊಲೀಸ್ನವರು ಆ ಜಗಳವನ್ನ ಬಿಡಿಸ್ಲಿಕ್ಕೆ ಅಲ್ಲಿ ಹೋಗಿ ಕರ್ತವ್ಯವನ್ನು ನಿರ್ವಹಿಸ್ತಾ ಇದ್ದಂಥ ಸಂದರ್ಭದಲ್ಲಿ ಅವರಿಗೆ ಅಡ್ಡಿಪಡಿಸಿದ್ರು ಅನ್ನುವಂಥ ಪ್ರಕರಣ ಇದು ದಾಖಲಾಗಿದ್ದು, ಅದರಲ್ಲಿ ಈ ವ್ಯಕ್ತಿ A2 ಎರಡನೇ ಆರೋಪಿಯಾಗಿ ಇದ್ದ. ನಂತರ 25/8/2014ರಂದು ಪೂರ್ವ ಪೊಲೀಸ್ ಠಾಣೆಯಲ್ಲೇ ಮತ್ತೊಂದು ಪ್ರಕರಣ ದಾಖಲಾಗುತ್ತೆ. ಅದು 354Bನಲ್ಲಿ, ಅಂದರೆ ಒಂದು ಮಹಿಳೆಗೆ ಆತ ತೊಂದರೆ ಕೊಟ್ಟಿದ್ದಾನೆ ಅನ್ನುವಂಥ ಹಿನ್ನೆಲೆಯಲ್ಲಿ ಪ್ರಕರಣ ದಾಖಲಾಗಿದೆ. ಈಗಾಗಲೇ ಈ ಮೂರು ಪ್ರಕರಣಗಳು ಈತನ ಮೇಲೆ ಇದೆ. ಮತ್ತೆ ಈತ ವ್ಯಕ್ತಿಗತವಾಗಿ ಕೂಡ ತುಂಬಾ ಒರಟು ಸ್ವಭಾವದವನು, ಮತ್ತೆ ಕುಡಿದಂತಹ ಸಂದರ್ಭದಲ್ಲಿ ತಾನು ಏನ್ ಮಾಡ್ತೀನಿ ಅನ್ನುವಂಥದ್ದರ ಪ್ರಜ್ಞೆನೇ ಇರೋದಿಲ್ಲ ಅನ್ನುವಂಥದ್ದು ಕೂಡ ನಮಗೆ ವಿಚಾರಣೆಯ ವೇಳೆಯಲ್ಲಿ ಮಾಹಿತಿ ತಿಳಿದು ಬಂದಿದೆ.
ಮೇಡಮ್, ಮೂರು ಪ್ರಕರಣ ಒಬ್ಬನೇ ಮಾಡಿದ ಮೇಡಮ್, ಅಷ್ಟನ್ನು ಒಬ್ಬನೇ ಮಾಡಿದ ಅಥವಾ ಇನ್ಯಾರು ಇದ್ದಾರಾ ಅದರಲ್ಲಿ? ಈಗ ಬುದ್ಧನ ವಿಗ್ರಹ ಎಲ್ಲ ಒಡೆಯಕ್ಕೆ ಒಬ್ಬರಿಂದನೇ ಸಾಧ್ಯನಾ ಅಥವಾ
ಇದರಲ್ಲಿ
ಬೇರೆ ಇದ್ದಾರೆ.
ಯಾವ ಪ್ರಕರಣ
ಬುದ್ಧನ ವಿಗ್ರಹ
ಅದು ಮೂರು ವಿಗ್ರಹಗಳು ಅಲ್ಲ, ಮೊದಲು.
ಈಗ ಈ ಪ್ರೆಸೆಂಟ್ ಕೇಳ್ತಾ ಇದ್ದೀರಾ?
ಇದನ್ನ.
ಈಗ ಸದ್ಯಕ್ಕೆ ನಮಗೆ ತನಿಖೆನಲ್ಲಿ ಗೊತ್ತಾಗಿರ್ತಕ್ಕಂಥದ್ದು ಈತನ ಬಗ್ಗೆ ನಮಗೆ ಕನ್ಫರ್ಮ್ ಆಗಿ ಗೊತ್ತಾಗಿದೆ. ಹಾಗಾಗಿ ಈತನ ವಶಕ್ಕೆ ಪಡ್ಕೊಂಡಿದ್ದೇವೆ. ಈಗ ಮುಂದೆ ತನಿಖೆ ಮುಂದುವರಿಯುತ್ತೆ. ಮುಂದುವರೆದಾಗ ನೋಡೋಣ, ಬೇರೆ ಯಾರಾದರೂ ಅದರಲ್ಲಿ ಇನ್ವಾಲ್ವ್ ಆಗಿದ್ದಾರಾ ಏನೋ ಅನ್ನುವಂಥದ್ದನ್ನ ಮುಂದೆ ಪರಿಗಣಿಸ್ತೇವೆ.
ಈ ಕಾಲ್ ಡೀಟೇಲ್ಸ್ ಅಂದ್ರೆ ಯಾವಾಗಲೂ ಯಾರ ಜೊತೆ ಮಾತಾಡಿದಾರ ಆ ಥರ? ಕಾಲ್ ಡೀಟೇಲ್ಸ್ ಇಷ್ಟು ಸಿಕ್ಕಿದೆ, ಸ್ವಲ್ಪ ಮಾತಾಡಿದ್ದಾರೆ, ಅದ್ರ ಪ್ರಕಾರ ಯಾರ ಜೊತೆ ಮಾತಾಡಿದಾರಂಥದ್ದು ಆ ಥರದ್ದು ಇದೆಯಾ?
ಯಾರು ಈ ವ್ಯಕ್ತಿ ಹೇಳ್ತಾ ಇದ್ದೀರಾ? ಅದರಲ್ಲಿ ಈಗ ಕಾಲ್ ಡೀಟೇಲ್ಸ್ ಅಲ್ಲಿ ಏನಾಗಿದೆ, ಯಾವ ರೀತಿ ನಾವು ತನಿಖೆಯನ್ನು ತಗೊಂಡಿದ್ದೀವಿ ಅನ್ನುವಂಥದ್ದನ್ನ ನಾನು ಬಹಿರಂಗಪಡಿಸೋದಕ್ಕಾಗಲ್ಲ. ಬಟ್ ಯಾವ ಸಾಕ್ಷ್ಯಗಳನ್ನ ನಾವು ಪರಿಗಣಿಸಿದ್ದೇವೆ, ಖಂಡಿತವಾಗಿಯೂ ಈತನೇ ಆ ಕೃತ್ಯವನ್ನ ಮಾಡಿದ್ದಾನೆ ಅನ್ನುವಂಥದ್ದಕ್ಕೆ ಸಾಕ್ಷ್ಯಾಧಾರಗಳು ನಮ್ಮ ಬಳಿ ಇದೆ.
ಮೇಡಮ್, ಫ್ಲೆಕ್ಸ್
ಮೇಡಮ್, ಆರೋಗ್ಯ ಸ್ಥಿತಿ ಹೇಗಿದೆ ಮೇಡಮ್? ಮೇಡಮ್, ಆರೋಗ್ಯ ಸ್ಥಿತಿ ಹೇಗಿದೆ ಅಂತ?